Muliya Jewels Belthangady ಯಲ್ಲಿ ಸೆಪ್ಟೆಂಬರ್ ಹದಿನೆಂಟರಿಂದ ಅಕ್ಟೋಬರ್ ಐದರವರೆಗೆ ಡೈಮಂಡ್ ಫೆಸ್ಟ್ ನಡೆಯಲಿದೆ. ಇನ್ನು ಡೈಮಂಡ್ ಫೆಸ್ಟ್ನ ಉದ್ಘಾಟನೆ ಇಂದು ನಡೆಯಿತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ Belthangady ರೋಟರಿ ಕ್ಲಬ್ನ ಅಧ್ಯಕ್ಷರು ರೋಟೇರಿಯನ್ ಅನಂತ ಭಟ್ ಮಚ್ಚಿಮಲೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಚಿನ್ನ, ವಿನ್ಯಾಸ, ಪರಿಶುದ್ಧತೆಗೆ ಮನೆ ಮಾತಾಗಿರುವ Muliya Jewels ಮೂರು ತಲೆಮಾರುಗಳಿಂದ ಸವಾಲುಗಳನ್ನು ಎತ್ತಿದ ಕೈ ಎಂದರು. Belthangady ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಸೌಮ್ಯ ಜೆ ಗುರುಪಳ್ಳ ಮಾತನಾಡಿ, ಮುಳಿಯ ಜುವೆಲ್ಸ್ನ ಸಮಾಜಮುಖಿ ಚಟುವಟಿಕೆಗಳನ್ನು ಗುರುತಿಸಿ ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಮುಳಿಯ ಜುವೆಲ್ಸ್ನ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ವೇಣು ಶರ್ಮಾ, Belthangady ಮುಳಿಯ ಜುವೆಲ್ಸ್ನ ಶಾಖಾ ಪ್ರಬಂಧಕರು ಅಶೋಕ್ ಡಿ ಬಂಗೇರ ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U Plus TV. ಇದು ಹೊಸತನದ ಸಂಕಲನ.